ಅಬ್ಬಾ, ಇಲ್ಲಂತೂ ಯಾರ್ದು ಕಾಟಿಲ್ಲ. ಅವನವ್ನು ಎಷ್ಟು ಗಡ ಹೋದ್ರೆ ಇನ್ನೂ ಗಡಬ ಇನ್ನೂ ಗಡಬ ಅಂತ ನಮ್ಮ ಸಾವ್ಕಾರ. ಅದಕ್ಕೆ ಬೇಡ ಬೇಡ, ಇಲ್ಲೇ ಇದ್ ಗಾಡಿ ನಿಲ್ಲಿಸಿ ಒಂದು ತಾಸು ಮಕ್ಕನ್ ನಿದ್ದೆ ಮಾಡಿ ಆಮೇಲೆ ಊರಿಗೆ ಹೋಗ್ಕನಿ. ಅಬ್ಬಾ, ಇದು ಯಾರ್ದಪ್ಪ ಬಂಗ್ಲೆ ಇಷ್ಟು ದೊಡ್ಡದು? ಅದು ಊರು ಹೊರ ಬಂದು ಕಟ್ಟಿಸ್ಯಾರ. ಇಲ್ಲಿ ನೋಡ್ರಿ, ಯಾರು ಜನ ಓಡಾಡಂಗಿಲ್ಲ, ಏನಿಲ್ಲ. ಈ ಮನ್ಯಾಗಾರ ಯಾರು ಅದಾರ ಏನಿಲ್ಲ. ಹೋಗ್ಲಿ ಬಿಡು, ಯಾರು ಇದ್ರ ಯಾಕಪ್ಪ ಏನಪ್ಪ ಅಂತ ಅವರ ಬರ್ತಿದ್ರು ಕೇಳಾಕ. ಯಾರು ಇದ್ದಂಗೆ ಕಾಣಲ್ಲ. ಇಲ್ಲಿ ಹೆಂಗೆ ಕಾರ್ ನಿಲ್ಸಕ್ಕೆ ಶೆಡ್ ಮಾಡ್ಯಾರ, ಅಲ್ಲೇ ಒಂದು ಗಳಿಗೆ ಮಕ್ಕಂದು ನಿದ್ದೆ ಮಾಡಿ ಆಮೇಲೆ ಗಾಡಿ ತಗೊಂಡು ಹೋದ್ರಾತು. ಯಾಕೋ ನನಗೆ ಸ್ವಲ್ಪ ಅನುಮಾನ ಬರಾಕತ್ತೈತಿ ಇಲ್ಲಿ, ಇದೇನಾರ ದೇವನ್ ಬಂಗ್ಲೆನ? ಅದಕ್ಕೆ ಜನ ಯಾರು ಇದ್ದಂಗೆ ಕಾಣುವಲ್ರು. ಅಯ್ಯಯ್ಯಪ್ಪ, ಮತ್ತು ನಿತ್ಗಲ್ಲೇ ಬೇಡ ಇಲ್ಲೇ ನಾನು. ಮತ್ತು ನನಗೆ ದೇವ್ ಬಂದು ಬಡ್ಕಂತಂದ್ರೆ ಏನು ಮಾಡಕ್ಕೆ ಹೋಗ್ಲಿ? ಏ ಇಲ್ಲ ಇಲ್ಲ, ಇಷ್ಟು ಹಗಲೊತ್ನಾಗೆಲ್ಲ ದೇವ್ ಬರಂಗಿಲ್ಲ. ರಾತ್ರಿ ಹೊತ್ತಾದ್ರೆ ಹೆದರ್ಬೇಕು. ಹೆದರ್ಬೇಡ ಹೆದರ್ಬೇಡ, ಧೈರ್ಯ ತಗ. ಏ ನಾನೆಲ್ಲಿ ಹೆದರಾಕತ್ತೀನಿ? I am very strong. ನಾನು ಸಣ್ಣ ಪುಟ್ಟ ಇಂಥವಕ್ಕೆಲ್ಲ ಹೆದರಂಗಿಲ್ಲ. ನಾನು ನೋಡಿದ್ರೆ ಇನ್ನು ಹೆದರ್ ಹೋಕ್ಕವು ದೆವ್ವ ದೇವ್ ಭೂತ ಎಲ್ಲ.
ಈಗ ಹೆಂಗವ, ಸ್ವಲ್ಪ ಸಮಾಧಾನ ಅನಿಸ್ತಾ ಇಲ್ಲ ಮದೇವಕ್ಕ?
ಹ್ಞೂನವ್ವ, ಸ್ವಲ್ಪ ತಿಂದೆ ನೀರು ಕುಡಿದ್ನಲ್ಲ, ಸ್ವಲ್ಪ ಸಮಾಧಾನ ಅನ್ನಿಸ್ತು ಈಗ. ನಿಧಾನ ಅನ್ಸಾಕತೈತಿ. ಆದ್ರ ಊಟ ನನ್ಗ ತಿನ್ಸಿದಲ್ ಬೇವ, ನೀ ತಿನ್ಲೇ ಇಲ್ಲ, ನೀನು ಉಪಾಸನ ಅದೆಯಲ್ಲ ಬೇ.
ಇರ್ಲಿ ತಗಳವ, ನೀ ತಿಂದ್ರೆ ಸಾಕು ನನಗೆ. ನಮಗೇನು ನಡಿತೈತಿ, ನಾನು ದೊಡ್ಡಕ್ಕಿದಾನಲ್ಲ, ಅಷ್ಟಕ್ಕೂ ಅವಾಗ ಇವಾಗ ಉಪವಾಸ ಮಾಡಿ ಮಾಡಿ ರೂಢಿ ಇರ್ತೈತಿ. ನೀ ಎಂದು ಉಪವಾಸ ಮಾಡಿಲ್ಲ ಏನಿಲ್ಲ, ಯಾವಾಗಲೂ ಮೂರು ಹೊತ್ತು ಉಣ್ಕಂತ ಇದ್ದಕ್ಕೆಲ್ಲ ಸುಧಾರ್ಸ್ಕೊಳಕ್ಕಾಗಂಗಿಲ್ಲ ನಿನಗೆ. ಅದಕ್ಕೆ ನೀನ ತಿನ್ಲಿ ಅಂತ ತಿನ್ಸಿದೆ, ನಡಿತೈತಿ ನನಗೆ. ಇನ್ನೂ ಒಂದಿನ ಅಲ್ಲ, ಇನ್ನೂ ಎರಡು ದಿನ ಆದ್ರೂ ಬೇಕಾದ್ರೆ ಉಪವಾಸ ಇರ್ತೇನೆ ನಾನು, ನನಗೇನು ತೊಂದರೆ ಆಗಲ್ಲವ. ಹೋಗವ್ವ, ಒಂದು ಸ್ವಲ್ಪ ಹೊತ್ತು ಮಕ್ಕ ನೀನು ಆರಾಮ್ ಮಾಡು. ನಾನು ನೋಡ್ತಿರ್ತೇನೆ ಕಿಟಕಿ ಕಡೆಗೆ, ಯಾರು ಕಂಡ್ರಂದ್ರೆ ಒಟ್ಟು ಕೂಗ್ತಾನೆ, ಒಂಚೂರು ಬರ್ರಿಯಪ್ಪ ಸಹಾಯ ಮಾಡ್ರಿ ಅಂತಂದು ನೋಡ್ತಿರ್ತಾನೆ. ಹಾಂ, ನೀವು ಹೋಗವ್ವ, ರೆಸ್ಟ್ ಮಾಡು ಒಂಚೂರು.
ಹ್ಞೂ ಸರಿ ತಗಯವ್ವ.
ಅಯ್ಯೋ ಅಯ್ಯೋ, ಚಲೋ ಆತು ನೋಡು. ಯಾವ್ದೋ ಗಾಡಿ ನಿಂತತಿ, ಯಾರೋ ಬಂದಾರ ಕಾಣಿಸ್ತತಿ. ಕದ ಜೋರು ಜೋರು ಬಡದೆ ಅಂದ್ರೆ ಬಂದು ತೆಗೆದ್ರ ತೆಗಿತಾರ ಒಂದು ಸ್ವಲ್ಪ. ತಡಿ, ನಮ್ಮ ಮದೇವಕ್ಕನ ಬೇಕಿ ನೆಬಿಸ್ಕೊಂಬರ್ತಾನೆ. ನನಗೆ ಒಬ್ಬಾಕಿಗೆ ಧೈರ್ಯ ಸಾಲ್ವಲ್ದು. ಮದೇವಕ್ಕ ಮದೇವಕ್ಕ ಗಡ ಬಾರ, ಯಾರ ಗಾಡಿ ನಿಲ್ಲಿಸ್ಕೊಂಡು ನಿಂತಾರ. ಇಷ್ಟು ದಿನ ಆದಮೇಲೆ ಇವತ್ತೊಂದು ಗಾಡಿ ಕಂಡತ್ ನೋಡಿ ದಾರ್ಯಾಗ. ಬಾರ, ಇಬ್ರು ಸೇರಿ ಕದ ಬಡೇನ, ನನಗೆ ಒಬ್ಬಾಕಿಗೆ ಧೈರ್ಯ ಸಾಲ್ವಲ್ದು ಅದಕ್ಕೆ.
ಏನು ಗಾಡಿ ಬಂದೈತೆ? ನಾ ದಿಸಾನ ಕಿಟಕಿ ಹತ್ರ ನಿಂತ್ಕೊಂಡು ನೋಡ್ತಿದ್ನಲ್ಲ ಬೇವ, ಒಂದಿನ ಗಾಡಿ ಒಂದು ಕಾಣಲಿಲ್ಲ. ಇವತ್ತು ಬಂದೈತೆ ಅಂದ್ರ ಚಲೋ ಆತ್ ನಡಿ, ನಮಗೆ ತಪ್ಪಿಸ್ಕೊಂಡು ಹೋಗಕ್ಕೆ ಒಂದು ದಾರಿ ಆದಂಗಾತು. ಕೂಗ ನಡಿಯವ ನಡಿಯವ, ಮೊದ್ಲು ಕದ ಬಡದು ಇಲ್ಲಿಂದ ತಪ್ಪಿಸ್ಕೊಂಡು ಹೋಗೋಣ, ಹೆಂಗಾರ ಮಾಡಿ ಅಪ್ಪನ ಕೈ ಸಿಗೋದ್ ಬೇಡ ನಾವು.
ಹ್ಞೂ ಬಾ. ಏ ತಮ್ಮ, ಯಾರದ್ರೇ ಅಪ್ಪ ಹೊರಗಿಂದ ಕದ ತೆಗಿರೇಪ್ಪ, ತೆಗಿರೇ, ಪುಣ್ಯ ಬರ್ತೈತಿ ನಿಮಗೆ. ಯಾರದ್ರಿ ಏ ತಮ್ಮ?
ಯವ್ವ, ಯಾರ ಕಾಣವಲ್ರಲ್ಲ ಬೇ, ಗಾಡಿ ನಿಲ್ಲಿಸಿ ಏನಾರ ಹೋಗಿರ್ಬೇಕು ಬಿಡು ಬೇವ. ನಮ್ಮ ಹಣೆ ಬಾರನ ಸುಮಾರು ಐತಿ, ಯಾರು ಏನ್ ಮಾಡಕ್ಕಾಕತ್ ಬಿಡು. ನೋಡೋಣ ತಡಿ, ಮತ್ತೆ ಯಾರ ಬರ್ತಾರನ್ನ ಕಾಯನ.
ಏ ಇಲ್ಲಿಲ್ಲ, ಹಾಗೆಲ್ಲ ಗಾಡಿ ಬಿಟ್ಟು ಹೆಂಗೆ ಹೋಗ್ತಾರ ಇಷ್ಟು ಊರು ಹೊರಗೆ ಬಂದು? ತಡಿ, ಇನ್ನೊಂದು ಎರಡು ಸಲ ಕದ ಬಾರಿಸಿ ನೋಡೋಣ, ತೆಗೆದ್ರೆ ಸೇಯಿ ನಮ್ಮ ಪುಣ್ಯ, ಇಲ್ಲ ಅಂದ್ರೆ ಏನು ಮಾಡೋಕ್ಕಾಗಂಗಿಲ್ಲ. ನೋಡೋಣ ಮತ್ತೆ ಯಾರ ಬರತನ ಕಾಯನಂತ.
ಕದ ತೆಗಿ ನಮ್ಮಪ್ಪ, ಪುಣ್ಯ ಬರ್ತೈತಿ ನಿನಗೆ. ನೀ ಯಾರದಿ ಏನ, ನಿನ್ನ ಹೆಂಡತಿ ಮಕ್ಕಳಿಗೆ ಪುಣ್ಯ ಬರಲಿ.
ಇದೇನಪ್ಪ, ನಾನೇನೋ ಒಂದು ಗಳಿಗೆ ಮಕ್ಕಂದು ಎದ್ದು ಹೋದ್ರಾತು ಅಂತ ನಾನು ಮಕ್ಕಂಡ್ರೆ ಇಲ್ಲಿ ದೆವ್ವನ ಕಾಟ್ ಕರೇನ ಐತಿ. ಇವ್ರು ಕಾಯಂ ನನ್ನ ಮಂಗಸಕ ನೋಡಕತ್ತಾರ. ಏ, ಇಲ್ಲಿ ನಿಲ್ಲೋದು ಚಲೋ ಅಲ್ಲ, ಇಲ್ಲಿಂದ ಕಾಲು ಕೀಳೋದ ಉತ್ತಮ.
ಈ ಇವ ಅದಾರ್ ಬೇ, ಹೊರಗ ಗಣಮಗದ ನೋಡು, ಕಾಣ್ತಾನ ದೂರ ಕದೆ ಎಲ್ಲದ ನೋಡು. ಆ, ಕದ ಜೋರ ಬಡಿಬೇಕು ಬೇವ ಅಂದ್ರ ಬರ್ತಾನ ಏನ.
ಏ ಬ್ಯಾಡ ಬೇಡ, ಕದ ಬಡ್ದದ ಶಬ್ದ ಕೇಳಿ ಅವನು ಹೆದರ್ ಹೊಂಟಂಗೆ ಕಾಣ್ತೈತಿ. ಅವ್ನ ಮಕ್ಕ ನೋಡಿದ್ರೆ ಗೊತ್ತಾಗಂಗಿಲ್ಲೇನ, ಅದಕ್ಕೆ ಮಾತಾಡಂತಡಿ. ಏ ತಮ್ಮ ನಿಂತ್ಗಳಪ್ಪ, ಹೋಗ್ಬೇಡ, ಈ ಕಡೆ ಈ ಕಡೆ ಬಾ, ಇಲ್ಲಿ ಹಿಂಗೆ ಕಿಟಕಿ ತೆಪ್ಪ ಕಾಣ್ತೇವೆ ನಾವು.
ದೆವ್ವ ಇಷ್ಟೆಲ್ಲ ಮಾತಾಡ್ತಾವ, ಸಾಧ್ಯ ಇಲ್ಲ ಬಿಡು ದೆವ್ವ ಇರಕ್ಕ. ಯಾರ ಮನುಷ್ಯರ ಇರ್ಬೇಕು. ಹೋಗಿ ನೋಡೋನ್ ತಡಿ, ಇತ್ಲ ಕಿಟಕಿ ಕಡೆ ಬರ್ರಿ ಅನ್ನಕತ್ತಾರಲ್ಲ, ಹೋಗಿ ನೋಡಿದ್ರ ಆತು. ಏನು ಒಂದೇ ಸಲ್ಕ ನಾನೇನು ಹಿಡ್ಕೊಂಬಿಡಲ್ಲ ಅವೇನು ದೆವ್ವಗಳು.
ಇತ್ಲಾಗಪ್ಪ, ಇನ್ನೊಂದು ಸ್ವಲ್ಪ ಇತ್ತಾಗಪ್ಪ, ಕಾಣ್ತೇವೆ ನೋಡು ನಾವು. ಅದೇ ಅದೇ ಕೈ ಮಾಡ್ತೇವೆ ನೋಡು, ಕಿಟಕಿ ಕಾಣವಲ್ದ ಕೈ.
ಓ, ನೀವು ಮನುಷ್ಯರ, ನಾನು ದೆವ್ವನ್ ಮಾಡಿ ಅಂತ ಹೆದ್ರಿದ್ನಲ್ರಿ. ಏನು ಹೇಳ್ರಿ, ಎದಕ್ಕೆ ಕರೆದ್ರಿ ನನ್ನ?
ಯಪ್ಪ ನೀನು ಪುಣ್ಯ ಬರ್ತೈತಿ, ಕೈ ಮುಗಿದು ಖಾಲಿ ಬೇಕಾದ್ರೆ ಬೀಳ್ತೇನೆ ನಾನು. ಒಂಚೂರು ಕಿಲಿ ಹೊಡಿಯಪ್ಪ, ನಮ್ಮನ್ನ ಒಳಗೆ ಕೂಡಿ ಹಾಕ್ಬಿಟ್ಟಾರ, ಅದಕ್ಕೆ ಒಂಚೂರು ಕಿಲಿ ಹೊಡೆದೆ ಅಂದ್ರೆ ಹೆಂಗಾರ ಮಾಡಿ ನಾವು ನಮ್ಮ ಊರು ಸೇರ್ಕೊಂತೇವಪ್ಪ. ಅದಕ್ಕೆ
ಅಲ್ಲಿ ಜೊತೆ ಹುಡುಗಿ ಬೇರೆ ಅದಾಳ. ಹ್ಞೂ ಹ್ಞೂ ಇದನ್ನ ಫಾಯ್ದಾ ಮಾಡ್ಕೊಳಂತಡಿ, ಕೇಳಣ. ಹ್ಞೂ, ಕಿಲಿ ಹೊಡೆಯೋದೇನಂತ ಭಾಳ ಹೊತ್ತಿನ ಕೆಲಸ ಅಲ್ಲ. ನಾ ಹೆಂಗಾರ ಮಾಡಿ ಕಿಲಿ ಹೊಡೆದು ಕದ ತೆಗಿತೇನೆ. ಆದ್ರೆ ನನಗೇನು ಕೊಡ್ತೀರಿ ನೀವು?
ನೀ ಏನಾರ ಕೇಳಪ್ಪ, ನೀ ಕೇಳಿದ್ದು ಕೊಡ್ತೇವೆ. ಮೊದಲು ನಮ್ಮನ್ನ ಇಲ್ಲಿಂದ ಬಿಡಿಸ್ಬಿಡು ಸಾಕು.
ಹೌದಾ? ಹಾಂ ಸರಿ ತಗರ್ರಿ, ನೀವು ಕಣ್ಣು ಮುಚ್ಚಿ ಕಣ್ಣು ಬಿಡದ್ರ ಕಿಲಿ ಹೊಡಿತೇನೆ. ನನಗೇನು ಭಾಳ ಹೊತ್ತಿನ ಕೆಲಸ ಅಲ್ಲಿದು.
ಅಲ್ಲ ಬೇವ, ಅವನಿ ನೋಡಿದ್ರೆ ನೀ ಕೇಳಿದ್ ಕೊಡ್ತಾನೆ ಅಂದಿ. ನಮ್ ಕಡೆ ಏನೈತ್ ಕೊಡಾಕ? ರೊಕ್ಕಲ್ಲ ಬಂಗಾರ ಇಲ್ಲ.
ಸ್ವಲ್ಪ ಬಾಯಿ ಮುಚ್ಕೊಂಡಿರು, ಅವನಿಗೇನು ಗೊತ್ತೈತೇನ ನನ್ನ ಮೈ ಮೇಲೆ ಇರೋದು ಬಂಗಾರ ಅಲ್ಲಿದು ರೋಡ್ ಗೋಲ್ಡ್ ಅನ್ನೋದು. ಇವನ ಬಿಚ್ಕೊಟ್ಟು ಹೋದ್ರ ಅದು ಸುಮ್ಮನಿರು, ಏನಾಗೋದಲ್ಲ. ಅವ್ನ ಮುಂದೆ ಅನ್ನಕ್ಕೆ ಹೋಗ್ಬೇಡ ನೀನು ಇದೇ ಮಾತನ್ನ.
ಅಲ್ಲೇ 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 ತಲೆ ಅಂದ್ರೆ ತಲೆ ಬಿಡುವೆ ನಿಂದ. ಅದಕ್ಕೆ ನೀನ್ ಅಪ್ಪನ ಜೊತೆಗೆ ಇಷ್ಟು ವರ್ಷ ಬಳೆ ಮಾಡಿದೆ. ಎಲ್ಲರ ಅಂತೆಂತ ಕೈಗಿದ್ರೆ ಕರೆ ಅಂದ್ರೆ ಬಳೆ ಮಾಡ್ತದಲ್ ಬಿಡು. ನನ್ನಂತೆ ಕೈಗಿದ್ದೆ ಅಂದ್ರೆ ನಮ್ಮ ಅಪ್ಪನ ಇಷ್ಟೊತ್ತಿಗೆ ಹೊಡೆದ ಬಿಡ್ತಿದ್ನ ನಾನು.
ಆಹಾ, ಇವತ್ತು ರಸಗೌಳ. ಹ್ಞೂ, ಮನೆಗೆ ಹೋಗಿ ಭಾಳ ದಿನ ಆತು. ಹ್ಞೂ, ಬರೀ ಗಾಡಿ ಮ್ಯಾಗ ಅಡ್ಡಾಡದ ಅಡ್ಡಾಡದ ಆಗೈತಿ. ಹ್ಞೂ, ಆಗಲಿ.
ಸರಿ ಸರಿ, ಅತ್ಲಾಗ ದೂರ ಸರ ನಿಲ್ಲನ. ಮತ್ತು ಮೊದ್ಲ ಕದ ಹಳೆ ಹೋಗ್ಯಾವ, ಅವ ಕಿಲಿ ಹೊಡೆಬೇಕಾರೆ ಯಾಕಾರ ಕದ ನಮ್ಮ ಮೇಲೆ ಬಿತ್ತಂದ್ರೆ ಏನು ಮಾಡೋದು? ಹಿಂಸರ ನಿಲ್ಲನ್ ಸರಿ ನಾವು. ಹಬ್ಬ ದೇವ್ರಿಗೆ ಇವತ್ತರ ನಮ್ಮ ಮೇಲೆ ಕರುಣೆ ಬಂತಲ್ಲ, ಅಷ್ಟ ಸಾಕ್ಬಿಡು. ಇವ ಹುಡುಗನ ನಮ್ಮ ಪಾಲಿಗೆ ದೇವ್ರು ಬಂದಂಗೆ ಬಂದು ನೋಡು. ಅವ ಬರ್ಲಿಲ್ಲದ್ರಿ ನೀ ಎಷ್ಟು ದಿನ ಇಲ್ಲೇ ಕೊಳೆಬೇಕಾಕತ್ತೇನ ನಾವು. ನನ್ನ ಪಾಲಿಗೆ ದೇವ್ರು ಬಂದಂಗೆ ಬಂದೆಪ್ಪ ನೀನು. ಪುಣ್ಯ ಬರಲಪ್ಪ ನಿನಗೆ, ನಿನ್ನ ಹೆಂಡತಿ ಮಕ್ಕಳು ಪುಣ್ಯ ಬರಲಿ, ಒಳ್ಳೇದಾಗಲಿ. ಬರ್ತದೆ ತಗೊಳಪ್ಪ ನಾವು.
ನಾನು ಇಷ್ಟೊತ್ತನ ಕಷ್ಟಪಟ್ಟು ಕಿಲಿ ಹೊಡೆದು ಒಳಗೆ ಬಂದನಿ, ನೀವು ಬರ್ತಂತಗ ಅಂದ್ರ ಬಿಡಾರ ಯಾರು? ನಿತ್ಕರಿಲ್ಲೇ.
ಅಂದ್ರ ಏನ್ ನಿಮ್ಮ ಮಾತಿನ ಅರ್ಥ? ಏನೇನ ಮಾತಾಡ್ತಿರಲ್ಲ ಉಲ್ಟಾ ಪಲ್ಟಾ. ಏನೋ ಸಹಾಯ ಮಾಡ್ತೀರಿ ಅಂತ ಹೇಳಿ ಕರೆದದ್ದು ನಿಮ್ಮನ್ನ.
ಹ್ಞೂ, ನೀವು ಹೇಳ್ದಂಗೆ ನಾ ಸಹಾಯ ಮಾಡೇನಿ. ಈಗ ನಾ ಹೇಳ್ದಂಗೆ ನೀವು ಕೊಡ್ತೇನೆ ಅಂದಿದ್ರಿಲ್ಲ, ಕೊಡ್ರಿ ನಾ ಕೇಳಿದ್ದನ್ನ.
ಯವ್ವ, ಅವು ಸರ ಬಳೆ ಬಿಚ್ಚಿ ಕೊಟ್ಬಿಡಬೆ, ನಡಿ ಹೋಗೋಣ ನಾವು.
ಏ ಬಿಡಪ್ಪ, ಆಕಿನ ಯಾಕೆ ಹಂಗೆ ಹಿಡ್ಕಂದಿ ಬಿಡ. ಇದು ಚಲೋ ಅಲ್ಲಿ ನೋಡ್ತಮ್ಮ, ನಾ ಹೇಳ್ತಾನೆ. ಮತ್ತು ಬಿಡು ಬಿಡ, ಆಕಿನ ಕೈ ಬಿಡ.
ನನಗ ನನಗ ಆಟ ಹಚ್ತೀರ ನೀವು? ಸರಾಬಳಿ ನನಗೆ ಕೊಟ್ಟು ಹೊಕ್ಕಿರ? ನೀವೇನು ಹೇಳಿದ್ರಿ? ನೀ ಏನು ಕೇಳಿದ್ರು ಕೊಡ್ತೇನೆ ಅಂದಿದ್ರಿಲ್ಲ. ಈಗ ನಡಿ, ಸುಮ್ಮನೆ ಬಾಯಿ ಮುಚ್ಕೊಂಡ್ ನಡಿಬೇಕು, ಇಲ್ಲ ಅಂದ್ರೆ ನೋಡು ಮತ್ತೆ ನಾ ಏನು ಮಾಡ್ತೇನೆ ನನಗೆ ಗೊತ್ತಿರಲ್ಲ.
ಏ ಬಿಡ, ನನ್ ಕೈ ಬಿಡ ಚಂಡಾಳ. ನೀ ಇಂಥವಂತ ಗೊತ್ತಿದ್ದಿದ್ರ ನಾವು ಒಳಗೆ ಇರ್ತಿದ್ವಿ, ನಿನ್ ಕಡೆಯಿಂದ ಕಿಲಿನ ತೆಗಿಸ್ತಿದ್ದಿಲ್ಲ. ಬಿಡ ನನ್ ಕೈನ, ಬಿಡ. ಅವ್ವ, ನನ್ ಕೈ ನೋಯ್ತದ ಬಿಡಸವ, ಬಿಡ ಅಂತ ಹೇಳವ ಇವನಿಗೆ.
ಯಪ್ಪ, ನಿನ್ನ ಕೈ ಮುಗಿದು ಖಾಲಿ ಬೀಳ್ತಾನೆ ಯಪ್ಪ. ನನ್ನ ಮಗನ ವಾರಿಗೆ ಎದಿದಿ, ನಿಮ್ಮ ಅಕ್ಕ ತಂಗಿ ಇದ್ದಂಗೆ ಆಕೆ ಅಂತ ತಿಳ್ಕರಪ್ಪ ಯಪ್ಪ. ಬಿಟ್ಬಿಡಪ್ಪ, ನಮ್ಮಿಂದ ತಪ್ಪಾಗಿತ್ತಂದ್ರೆ ಕ್ಷಮಿಸ್ಬಿಡಪ್ಪ ಯಪ್ಪ. ನೀನು ಹೇಳಿದ್ನಲ್ಲ, ನಿನ್ನ ರೊಕ್ಕ ಬಂಗಾರ ಏನಾರ ಬೇಕಂದ್ರೆ ಕೊಡ್ತೇವೆ ಅಂತಂದು ಆಕಿನ ಬಿಟ್ಬಿಡಪ್ಪ, ಪುಣ್ಯ ಬರ್ತೈತೆಪ್ಪ ಯಪ್ಪ ನಿನಗೆ.
ಸರಿ ಸರಿ, ನೀವು ಕಾಲ್ಗೆ ಪಾಲ್ಗೆಲ್ಲ ಬೀಳಕ್ಕೆ ಬರ್ಬೇಡ್ರಿ, ನನಗೆ ಇದೆಲ್ಲ ಸರಿ ಹೋಗಂಗಿಲ್ಲ ನೋಡ್ರಿ. ಆತು, ಆಕೇನು ಬಿಡ್ತಾನೆ, ನೀವು ನಡ್ರಿ ಹಂಗಾದ್ರ.
ಅಲ್ಲಪ್ಪ, ನಾನು ನಿನ್ನ ತಾಯಿ ಇದ್ದಂಗೆ ನಿನಗೆ ಹೆಂಗಾರ ಮನಸ್ಸು ಬರ್ತೈತಿ ಇಂಥದೆಲ್ಲ ಮಾತಾಡಕ? ಬೇಡಪ್ಪ, ಇಂಥ ತಪ್ಪೆಲ್ಲ ಮಾಡಬೇಡ. ವಿನಾಶಕಾಲ ವಿಪರೀತ ಬುದ್ಧಿ ಅನ್ನಂಗೆ ಇದೊಂದು ಸಹಾಯ ಮಾಡಿದ್ದಕ್ಕೆ ಇಂಥ ಒಂದು ಬೆಲೆ ತರಬೇಕಾಕತ್ತೆ ಅಂತಂದು ನಾವು ಅನ್ಕೊಂಡಿದ್ದಿಲ್ಲಪ್ಪ. ಬೇಡಪ್ಪ, ಬಿಟ್ಬಿಡು ನಮ್ಮನ್ನು.
ಇವನಿಗೆ ಬಾಯಿ ಮಾತಿಗೆ ಹೇಳಿದ್ರಲ್ಲ ಬಗ್ಗಲ್ಲ, ಮಾಡ್ತಾನೆ ನಾನು ಇವನಿಗೆ.
ಇಂಥವೆಲ್ಲ ಮಾತಾಡಿ ನಾನು ತಲೆ ಕೆಡಿಸ್ಬೇಡ್ರಿ, ಸುಮ್ಮನೆ ನಾನು ಹೇಳ್ದಂಗೆ ಕೇಳ್ಬೇಕಷ್ಟೆ.
ದೇವ್ರ, ಯಾಕಪ್ಪ ಇಷ್ಟೆಲ್ಲ ಕಷ್ಟ ಕೊಡಕತ್ತಿ ನಮಗೆ? ಇದ್ರ ಬದಲು ಒಂದೇ ಸಲ್ಕ ನಮ್ಮನ್ನ ಸಾಯಿಸ್ಬಿಟ್ರೆ ಮುಗಿದೋಕಿತ್ತಲ್ಲಪ್ಪ.
ಅಮ್ಮ.
ಇದೇನ ಮದೇವಕ್ಕ ಹಿಂಗೆ ಮಾಡಿಬಿಟ್ಟಲ್ಲ ನೀನು? ಬಾಂಡ್ಲೆಯಿಂದ ಹಾರಿ ಬೆಂಕಿ ಬಿದ್ದಂಗೆ ಆತಲ್ಲ ನಮ್ಮ ಬಳೆವು. ಥೂ ಥೂ, ಒಂದು ಮಾಡಕ್ಕೋದ್ರೆ ಎರಡಕ್ಕವಲ್ಲ ನಮ್ಮ ಜೀವನದಾಗ. ಒಕ್ಕಟ ನನ್ನ ಕಟ್ಟಿಗಿಲ್ಲ ಒಕ್ಕಟ. ನಡಿ ಓಡೋಗನ ಇಲ್ಲಿಂದ, ಹೆಂಗೆ ಕದ ತೆಗ್ದದ್ದೈತಲ್ಲ, ನಡಿ ಹೋಗೋಣ ನಡಿ ನಾವು. ಏನಾರ ಯಾಕ ಆಗ್ಲದ, ಹೆಂಗ ಬಿದ್ದಾನಲ್ಲ ಇಲ್ಲೇ ಸೆಟಿಲಿ ಅವನ.
ತಡಿಬೇವ, ಇವನ್ನ ಹಂಗ ಬಿಡಂಗಿಲ್ಲ ನಾನು. ಸಾಯಿ ಹೊಡೆದ ಬರ್ತಾನೆ. ಹಂಗ ಬಿದ್ದಾನ ಹಿಂಗ ಬಿದ್ದ ನೆಲಕ್ಕ. ಆ ಒಂದ್ ಸಹಾಯ ಮಾಡಿ ಆ ಇಂಥದ ಕೇಳೋದ ಇವನು. ಆ ಇಂಥ ಗಂಡ್ಮಕ್ಳಿಂದ ಒಳ್ಳೆ ಗಂಡ್ಮಕ್ಳಿಗೆ ಕೆಟ್ಟ ಹೆಸರು. ಆ ಹೆಣ್ಮಕ್ಳು ಅಸಹಾಯಕರಂದು ಏನೇನಾರ ಮಾಡಕ್ ಬಂದ್ರ ಸುಮ್ ಬಿಡ್ತಾನೆ ನಾನು. ಯವ್ವ, ಇಂಥ ಜನರು ಸಮಾಜಕ್ಕೆ ಕೆಟ್ಟ ಹುಳ ಇದ್ದಂಗ ಬೇ, ಇಂಥವ್ರು ಇರಬಾರ್ದು. ಯಾರು ಹಿಂಗೇನ್ರ ಮಾಡಕ್ ಬಂದ್ರಂದ್ರ ಹೆಣ್ಮಕ್ಳು ಹೆದರ್ಬಾರ್ದು. ಹೆಂಗಾರ ಮಾಡಿ ಧೈರ್ಯ ತಗೊಂಡು ಅವ್ರನ್ನ ಹೊಸಿಗೆ ಹಾಕ್ಬೇಕು. ಅಂದಾಗ ಈ ಸಮಾಜ ಒಂದ್ ಸ್ವಲ್ಪ ಉದ್ಧಾರ ಆಕತಿ. ಇಲ್ಲ ಅಂದ್ರ ಹೆಣ್ಮಕ್ಳು ನಲಿಗೆ ನಲಿಗೆ ಹೋಗ್ಬೇಕಾಕತಿ ಬೇ.
ಏನವ ನೀ ಏನೇನೋ ಮಾತಾಡ್ತಿದ್ದಿ, ನನಗೊಂದೇ ತಿಳಿವಲ್ವು. ಹಾಳಾದವನು ಇಲ್ಲೇ ಬಿದ್ದಾನ ಬೀಳುವಲ್ನಕ್ಕ, ನಡಿ ಹೋಗೋಣ ನಾವು.
ಹ್ಮ್ ನಡೀಬೇ ಹೋಗೋಣ, ಹೆದರ್ಬೇಡ ನೀನು. ಅದು ಏನ್ ಬರ್ತೈತೆ ಬರ್ಲಿ, ನಾನು ನೋಡ್ತಾನೆ ಮುಂದೆ ಬಂದದ್ದು.
ಮದೇವಕ್ಕ ಕರೇನವ, ನೀ ಭಾಳ ಧೈರ್ಯವಂತಿದ್ದಿ. ನಿನಗಿರೋ ಧೈರ್ಯದಾಗ ಹತ್ತು ಪೈಸೆದಟ್ಟು ನನಗಿಲ್ಲವ. ನನಗೇನು ಮಾಡ್ಬೇಕಂತ ತಿಳಿದಂಗಾಗಿತ್ತು. ಸುಮ್ಮನೆ ಕೈ ಕಾಲು ಹಿಡ್ಕಂತ ಕುಂತಿದ್ದೆ ಒಂದು. ನೀ ಬಂದು ಚಲೋ ಮಾಡಿದ್ ನೋಡವ್ವ. ಬಡಗಿ ತಗೊಂಡು ಹೇರೆ ಬೇಸ್ ಮಾಡಿದೆ ಅವನಿಗೆ.
ಯವ್ವ, ಹೆದರ್ಬಾರ್ದು ಬೇ ನಾವು. ಹೆದರಿದೆ ಅಂದ್ರೆ ಜನ ನಮ್ಮನ್ನ ಹೆದರ್ಸಕ ನೋಡ್ತಾರ. ನಾವ್ ಯಾವಾಗ ತಿರುಗಿ ಬಿತ್ತೀವಿ ಅವಾಗ ತಾವು ಹೆದರ್ಕೆಂದು ಬಾಲ ಮುದ್ರಕೆಂದು ಓಡೋಕಾರ. ಹಂಗ ಹೆದರ್ಸೋದ್ ಕಲಿಬೇಕ ಬೇ ನಾವು ಜೀವನದಾಗ.
ಬಾ, ಈಗ ಸೀದಾ ಅಮ್ಮರ ಮನೆಗೆ ಹೋಗಿ ಅಪ್ಪ ಏನೇನ್ ಮಾಡ್ದ ಏನೇನಿಲ್ಲ ಅಂತಂದು ಎಲ್ಲ ಅಮ್ಮನ ಎದುರಿಗೆ ಮಾವನ ಎದುರಿಗೆ ಅತ್ತೆ ಎದುರಿಗೆ ಹೇಳೋಣ.
ಏನ ಅಮ್ಮರವ್ರಿಗೆ ಬೇಡವ, ನನಗೆ ಹೆದರಿಕಕ್ಕತಿ. ನಮ್ಮಣ್ಣ ನಾನು ಬಿಡ್ತಾನಂತ ಮಡಿಯ ಜೀವ ಸಹಿತ ಉಳ್ಸಂಗಿಲ್ಲವ ನಮ್ಮಣ್ಣ.
ಯವ್ವ, ಇಷ್ಟು ಹೆದ್ರಿದ್ರೆ ಹೆಂಗದೆ? ಆಗಿದ್ದಾಗ್ಲಿ ಬಾ. ಅದು ಮಾವ ಜೀವಂತ ಉಳಿಸಲ್ಲದಲ್ಲ, ಬೇಡ. ಇಲಿಯಾಗಿ ನೂರು ವರ್ಷ ಬದುಕೋದ್ಕಿಂತ ಹುಲಿಯಾಗಿ ಮೂರ ದಿನ ಬದುಕಿದ್ರೆ ಅಡ್ಡಿ ಇಲ್ಲ. ನಾವು ತಪ್ಪು ಮಾಡಿಲ್ಲ ಅಂತಂದು ಗೊತ್ತಾಗಕ್ ಮಾವಗ. ಈಗ ನಿನ್ ಮೇಲೆ ಅನುಮಾನ ಬಂದೈತ್ ಮಾವಗ, ಹೌದಲ್ಲ? ನಡಿ ಹೋಗೋಣ. ಆಗಿದ್ದಾಗ್ಲದ್ ನೀ ಹೆದರ್ಬೇಡ ಅಂದ್ರೆ ಹೆದರ್ಬೇಡ, ನಾ ಅದನ್ ಬಾ ನಿನ್ ಜೊತೆಗೆ.
ಬೇಡ ಮದೇವಕ್ಕ, ನಾ ಹೇಳೋದು ಕೇಳು. ನಾನು ಅವ್ರ ಮನೆ ಬರೋದ್ಕಿಂತ ಸುಮ್ಮನೆ ಯಾವ್ದಾರ ಹಾಳು ಬಾವಿ ನೋಡ್ಕೊಂಡ್ ಬಿದ್ದು ಬಿಡ್ತಂತಾಗ ಆತ್ತಾಗ. ನನಗೆ ಅಲ್ಲಿ ಬರಕ್ಕೆ ಮನಸ್ಸಿಲ್ಲವ. ಮನಸ್ಸಿಲ್ಲ ಅನ್ನೋದ್ಕಿಂತ ಇಂಥ ಅಪವಾದ ಹೊತ್ಕೊಂಡು ನಮ್ಮ ಅಣ್ಣನಿದ್ರಿಗೆ ಅವನಿದ್ರಿಗೆ ಹೆಂಗೋ ನಿಂದಿರ್ಲೇನೋ ಅಂತ ಹಂಗೆ ಅನ್ಸಕತೈತೆ ನನ್ನ ಜೀವಕ್ಕೆ.
ಅಲ್ಲಬೇ, ನೀ ಇದೆಲ್ಲ ಬೇಕಂತ ಮಾಡಿ ಏನ? ಅಪ್ಪ ಹೇಳ್ದಂಗೆ ನೀ ಕೇಳಿದಿ, ಗಂಡ ಆದ್ಮೇಲೆ ಹೇಳಿದ್ದನ್ನ ಹೆಂಡ್ತಿ ಕೇಳೋದ್ ಧರ್ಮ ಅಂತ ನೀ ತಿಳಿದಿದಿ. ಅದನ್ನ ಅಪ್ಪ ದುರುಪಯೋಗ ಮಾಡ್ಕೊಂಡ್ರೆ ಯಾರೇನ್ ಮಾಡಕ್ಕಾಕತಿ? ನಡಿ ಹೇಳೋಣ ಇದ್ದದ್ದನ್ನ.